ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸ್ಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮಗೆ ಟೊಮ್ಯಾಟೋ ಗೊತ್ತಲ್ವಾ? ಈ ಟೊಮ್ಯಾಟೋ ಬಳಸಿ fecial ಮಾಡ್ಕೊಳ್ಬಹುದು. ಬನ್ನಿ ಟೊಮ್ಯಾಟೋ ಬಳಸಿ fecial ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ.
ಟೊಮ್ಯಾಟೋ ಫೇಶಿಯಲ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ರೋಸ್ ವಾಟರ್ 3 ಟೀ ಸ್ಪೂನ್, ನಿಂಬೆಹಣ್ಣು ಅರ್ಧ ಹೋಳು, ಟೊಮ್ಯಾಟೊ 1, ಸಕ್ಕರೆ ಸ್ವಲ್ಪ, ಕಡಲೆ ಹಿಟ್ಟು 1 ಟೀ ಸ್ಪೂನ್, ಅರಿಶಿಣ ಸ್ವಲ್ಪ, ಮುಲ್ತಾನಿ ಮಿಟ್ಟಿ 1 ಟೀ ಸ್ಪೂನ್, ಹಾಲು 4ರಿಂದ 5 ಟೀ ಸ್ಪೂನ್. ಮಾಡುವ ವಿಧಾನ: ಟೊಮ್ಯಾಟೋ ಫೇಶಿಯಲ್ ಮಾಡೋಕ್ಕೂ ಮೊದಲು ಕ್ಲೆನ್ಸರ್ ರೆಡಿ ಮಾಡ್ಕೊಳ್ಬೇಕು. ಒಂದು ಬೌಲ್ಗೆ 3 ಟೀ ಸ್ಪೂನ್ ರೋಸ್ ವಾಟರ್ ಹಾಕಿ ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡಬೇಕು. ಒಂದು ತುಂಡು ಹತ್ತಿಯನ್ನ ಅದರಲ್ಲೇ ಅದ್ದಿ ಮುಖವನ್ನ ಕ್ಲೆನ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಕ್ಲೆನ್ಸ್ ಮಾಡಿಕೊಳ್ಳುವುದರಿಂದ ಮುಖದಲ್ಲಿರೋ ಹೆಚ್ಚಿನ ಎಣ್ಣೆಯ ಅಂಶ ರಿಮೂವ್ ಆಗುತ್ತೆ. ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಪ್ರಾಪರ್ಟಿ ಸಹ ಇದರಲ್ಲಿರುವುದರಿಂದ ಮುಖದಲ್ಲಿನ ಪಿಗ್ಮೆಂಟೇಷನ್ ಮತ್ತು ಡಾರ್ಕ್ ಸ್ಪಾಟ್ ತೆಗೆಯೋದ್ರಲ್ಲಿ ಇದು ಸಹಕಾರಿ. ಕೇವಲ ಮುಖವಷ್ಟೇ ಅಲ್ಲ, ಕುತ್ತಿಗೆ ಭಾಗಕ್ಕೂ ಸಹ ಕ್ಲೆನ್ಸ್ ಮಾಡಿಕೊಳ್ಳೋದನ್ನ ಮರಿಬೇಡಿ. ಇದಾದ ನಂತರ ಒಂದು ಟೊಮ್ಯಾಟೊ ಹಣ್ಣನ್ನ ತೆಗೆದುಕೊಂಡು ಅದನ್ನ ಕಟ್ ಮಾಡಿ 2 ಪೀಸ್ ಮಾಡ್ಕೊಳ್ಳಿ. ಅರ್ಧ ಟೊಮ್ಯಾಟೊ ಹೋಳನ್ನ ಫೋರ್ಕ್ ಸ್ಪೂನ್ನಿಂದ ಚುಚ್ಚಿ. ಹೀಗೆ ಮಾಡೋದ್ರಿಂದ ಟೊಮ್ಯಾಟೊ ರಸ ಹೊರಬರಲು ಅನುಕೂಲವಾಗುತ್ತೆ. ಹೀಗೆ ಮಾಡಿದ ನಂತರ ಒಂದು ಪ್ಲೇಟ್ಗೆ ಸಕ್ಕರೆ ಹಾಕಿ ಟೊಮ್ಯಾಟೊವನ್ನ ಅದರಲ್ಲಿ ಡಿಪ್ ಮಾಡಿ. ವೃತ್ತಾಕಾರವಾಗಿ ಮುಖದ ಮೇಲೆ ಮಸಾಜ್ ಮಾಡ್ತಾ ಬನ್ನಿ. 4ರಿಂದ 5 ನಿಮಿಷ ಹೀಗೆ ಮಾಡಿ. ನಿಮ್ಮದು ಸೆನ್ಸಿಟಿವ್ ಚರ್ಮವಾದರೆ 2 ನಿಮಿಷ ಮಾತ್ರ ಮಸಾಜ್ ಮಾಡಿ. ಟೊಮ್ಯಾಟೊ ಮತ್ತು ಸಕ್ಕರೆ ಮಿಶ್ರಣ ಚರ್ಮದಲ್ಲಿರೋ deadskin ಸೆಲ್ಸ್ ಅನ್ನು ತೆಗೆದು ಮುಖದಲ್ಲಿ ಫ್ರೆಶ್ನೆಸ್ ಕಾಣುವಂತೆ ಮಾಡುತ್ತೆ. ನೈಸರ್ಗಿಕ ಬ್ಲೀಚಿಂಗ್ ಏಜೆಂಟ್ ಆಗಿ ಟೊಮ್ಯಾಟೊ ಕೆಲಸ ಮಾಡುತ್ತೆ. ಇದರಿಂದ ಮುಖ ಬೆಳ್ಳಗಾಗಲು ಸಹಕಾರಿಯಾಗುತ್ತೆ. ಅಲ್ಲದೆ ಚರ್ಮ ಸುಕ್ಕುಗಟ್ಟುವುದನ್ನ ತಡೆಯುವ ಶಕ್ತಿ ಟೊಮ್ಯಾಟೊ ಹಣ್ಣಿಗಿರುವುದು ವಿಶೇಷ. ಮಸಾಜ್ ಮಾಡಿದ ಮೇಲೆ ತಣ್ಣೀರಿನಿಂದ ಮುಖವನ್ನ ತೊಳೆಯಿರಿ. ಟೊಮ್ಯಾಟೊ ಫೇಶಿಯಲ್ನ ಕೊನೆ ಭಾಗದಲ್ಲಿ ಉಳಿದ ಅರ್ಧ ಭಾಗವನ್ನ ತುರಿದು ಪೇಸ್ಟ್ ಮಾಡಿಕೊಳ್ಳಿ. ಇದಕ್ಕೆ ಮಿಕ್ಸಿಯನ್ನು ಸಹ ಬಳಸಬಹುದು. ಇದಾದ್ಮೇಲೆ ಒಂದು ಬೌಲ್ಗೆ 1 ಟೀ ಸ್ಪೂನ್ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿಣ, ಟೊಮ್ಯಾಟೊ ಪೇಸ್ಟ್, 1 ಟೀ ಸ್ಪೂನ್ ಮುಲ್ತಾನಿ ಮಿಟ್ಟಿ, 4ರಿಂದ 5 ಚಮಚ ಹಾಲನ್ನ ಹಾಕಿ ಎಲ್ಲವನ್ನೂ ಮಿಕ್ಸ್ ಮಾಡ್ಕೊಳ್ಳಿ. ಥಿಕ್ ಫೇಸ್ mask ಮಾಡ್ಕೊಳ್ಳಿ. ಟ್ಯಾನ್ ರಿಮೂವ್ ಮಾಡಲು ಇದು ತುಂಬಾನೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಮುಖಕ್ಕೆ ಈ mask ಹಚ್ಚಿ 10 ನಿಮಿಷ ಬಿಡಿ.
mask ಒಣಗಿದ ಬಳಿಕ ನೀರನ್ನ ಮುಖಕ್ಕೆ ಸ್ಪ್ರೇ ಮಾಡಿಕೊಂಡು ಕೈ ಬೆರಳುಗಳಲ್ಲಿ ಮಸಾಜ್ ಮಾಡ್ಕೊಳ್ಬೇಕು. 2 ನಿಮಿಷ ಮಸಾಜ್ ಮಾಡಿದ ಬಳಿಕ ತಣ್ಣೀರಿನಿಂದ ಮುಖ ತೊಳೆಯಿರಿ. ಈ ಟೊಮ್ಯಾಟೋ fecial ಅನ್ನು ವಾರಕ್ಕೊಂದು ಬಾರಿ ಅಥವಾ 2 ಬಾರಿ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟ್ ಕಾಣಬಹುದು. ಟೊಮ್ಯಾಟೋ fecial ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಟೊಮ್ಯಾಟೋ fecial ಮಾಡೋಕ್ಕೂ ಮೊದಲು ಕ್ಲೆನ್ಸರ್ ರೆಡಿ ಮಾಡ್ಕೊಳ್ಬೇಕು. ಒಂದು ಬೌಲ್ಗೆ 3 ಟೇಬಲ್ ಸ್ಪೂನ್ ರೋಸ್ ವಾಟರ್ ಹಾಕಿ ಅರ್ಧ ಹೋಳು ನಿಂಬೆ ಹಣ್ಣನ್ನ ಹಿಂಡಬೇಕು. ಒಂದು ತುಂಡು ಹತ್ತಿಯನ್ನ ಅದರಲ್ಲಿ ಅದ್ದಿ ಮುಖವನ್ನ ಕ್ಲೆನ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಕ್ಲೆನ್ಸ್ ಮಾಡಿಕೊಳ್ಳುವುದರಿಂದ ಮುಖದಲ್ಲಿರುವ ಹೆಚ್ಚಿನ ಎಣ್ಣೆಯ ಅಂಶ ರಿಮೂವ್ ಆಗುತ್ತೆ. ಕೇವಲ ಮುಖವಷ್ಟೇ ಅಲ್ಲ, ಕುತ್ತಿಗೆ ಭಾಗಕ್ಕೂ ಸಹ ಕ್ಲೆನ್ಸ್ ಮಾಡಿಕೊಳ್ಳುವುದನ್ನ ಮರಿಬೇಡಿ. ಇದಾದ ನಂತರ ಒಂದು ಟೊಮ್ಯಾಟೋ ಹಣ್ಣನ್ನ ತೆಗೆದುಕೊಂಡು ಅದನ್ನ ಕಟ್ ಮಾಡಿ 2 ಪೀಸ್ ಮಾಡ್ಕೊಳ್ಳಿ. ಅರ್ಧ ಟೊಮ್ಯಾಟೋ ಹೋಳನ್ನ ಫೋರ್ಕ್ ಸ್ಪೂನ್ ನಿಂದ ಚುಚ್ಚಿ. ಹೀಗೆ ಮಾಡೋದ್ರಿಂದ ಟೊಮ್ಯಾಟೋ ರಸ ಹೊರಬರಲು ಅನುಕೂಲವಾಗುತ್ತೆ. ಹೀಗೆ ಮಾಡಿದ ನಂತರ ಒಂದು ಪ್ಲೇಟ್ಗೆ ಸಕ್ಕರೆ ಹಾಕಿ ಟೊಮ್ಯಾಟೋವನ್ನ ಅದರಲ್ಲಿ ಡಿಪ್ ಮಾಡಿ ವೃತ್ತಾಕಾರವಾಗಿ ಮುಖದ ಮೇಲೆ ಮಸಾಜ್ ಮಾಡ್ತಾ ಬನ್ನಿ. 4ರಿಂದ 5 ನಿಮಿಷ ಹೀಗೆ ಮಾಡಿ. ನಿಮ್ಮದು ಸೆನ್ಸಿಟಿವ್ ತ್ವಚೆಯಾದ್ರೆ 2 ನಿಮಿಷ ಮಾತ್ರ ಮಸಾಜ್ ಮಾಡಿ. ಮಸಾಜ್ ಮಾಡಿದ ನಂತರ ತಣ್ಣೀರಿನಿಂದ ಮುಖವನ್ನ ತೊಳೆಯಿರಿ. ಟೊಮ್ಯಾಟೋ ಫೇಶಿಯಲ್ನ ಕೊನೆ ಭಾಗದಲ್ಲಿ ಉಳಿದ ಅರ್ಧ ಭಾಗವನ್ನ ತುರಿದು ಪೇಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ಮಿಕ್ಸಿಯನ್ನು ಸಹ ಬಳಸಬಹುದು. ಇದಾದ್ಮೇಲೆ ಒಂದು ಬೌಲ್ಗೆ 1 ಟೀ ಸ್ಪೂನ್ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿನ, ಟೊಮ್ಯಾಟೋ ಪೇಸ್ಟ್, 1 ಟೀ ಸ್ಪೂನ್ ಮುಲ್ತಾನಿ ಮಿಟ್ಟಿ, 4ರಿಂದ 5 ಚಮಚ ಹಾಲನ್ನು ಹಾಕಿ ಎಲ್ಲವನ್ನೂ ಮಿಕ್ಸ್ ಮಾಡ್ಕೊಳ್ಳಿ. ಥಿಕ್ ಫೇಸ್ mask ಮಾಡ್ಕೊಳ್ಳಿ. ಮುಖಕ್ಕೆ ಈ mask ಹಚ್ಚಿ 10 ನಿಮಿಷ ಬಿಡಿ. mask ಒಣಗಿದ ಬಳಿಕ ನೀರನ್ನ ಮುಖಕ್ಕೆ ಸ್ಪ್ರೇ ಮಾಡಿಕೊಂಡು ಕೈ ಬೆರಳುಗಳಲ್ಲಿ ಮಸಾಜ್ ಮಾಡ್ಕೊಳ್ಬೇಕು. 2 ನಿಮಿಷ ಮಸಾಜ್ ಮಾಡಿದ ಬಳಿಕ ತಣ್ಣೀರಿನಲ್ಲಿ ಮುಖ ತೊಳೆಯಿರಿ. ಈ ಟೊಮ್ಯಾಟೋ fecial ಅನ್ನು ವಾರಕ್ಕೊಂದು ಬಾರಿ ಅಥವಾ 2 ಬಾರಿ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟ್ ಕಾಣಬಹುದು.
ನೋಡಿದ್ರಿ ಅಲ್ವಾ, ಮುಖದ ಸೌಂದರ್ಯವನ್ನ ಹೆಚ್ಚಿಸೋ ಫೇಶಿಯಲ್ನ ಫಟಾಫಟಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.